ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Simple ಆಗಿ ಏಡಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಏಡಿ ಸಾಂಬಾರನ್ನ ನಾವು ಕೆಮ್ಮು, ನೆಗಡಿ, ಜ್ವರ ಇದ್ದಾಗ ಹೀಗೆ ಒಂದು ಸರ್ತಿ ಟ್ರೈ ಮಾಡಿ ಬೇಗನೆ ಕಡಿಮೆ ಆಗಿಬಿಡುತ್ತೆ. ತುಂಬ ಹೀಟ್ ಇರೋದ್ರಿಂದ ಬೇಗನೆ ಕಡಿಮೆ ಆಗಿಬಿಡುತ್ತೆ. ಇವಾಗ ಏಡಿ ಸಾಂಬಾರು ಮಾಡಲಿಕ್ಕೆ ನಾನು ಇದಿಷ್ಟು ಏಡಿನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಕ್ಲೀನ್ ಮಾಡಿ ಇಟ್ಕೊ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ನಂತರ ಇದಿಷ್ಟು ಕ್ಲೀನಿಂಗ್ ಆಯಿತು. ಈ ಏಡಿ ಕ್ಲೀನಿಂಗ್ ಕೂಡ ನಾನು ಈಗಾಗಲೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿ ಎಂಡ್ ಆದಮೇಲೆ ಸ್ಕ್ರೀನ್ ಮೇಲೆ ಆ ವಿಡಿಯೋನ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಕ್ಲೀನಿಂಗ್ ವಿಡಿಯೋ ಅಂದರೆ ಕ್ರ್ಯಾಬ್ ಕ್ಲೀನಿಂಗ್ ವಿಡಿಯೋ ಅಂತ ಇದೆ. ನಂತರ ಇದು ಸಾಂಬಾರು ಮಾಡೋದಕ್ಕೆ ಕೊಕೊನೆಟ್ ಅಂದರೆ ಹಸೆ ತೆಂಗಿನಕಾಯಿ, ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ನೀವು ಜಾಸ್ತಿ ಮಾಡಬೇಕು ಅಂತ ಅಂದರೆ ಜಾಸ್ತಿ ತೆಂಗಿನಕಾಯಿ ಬೇಕಾಗತ್ತೆ. ನಂತರ ಇಲ್ಲಿ ಬೇಕಾಗುವಂಥ ಸಾಮಗ್ರಿಗಳು, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಅಥವಾ ಹತ್ತಾಗಿರ್ಬೋದು ಮೆಣಸಿನ್ಕಾಯಿ, ಹಸೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಹಸೆ ಶುಂಠಿ, ಬೆಳ್ಳುಳ್ಳಿ, ಗರಂ ಮಸಾಲ, ಚಕ್ಕೆ ಒಂದು ನಾಲ್ಕು ಪೀಸಷ್ಟು ಚಕ್ಕೆ ತೊಗೊಂಡಿದ್ದೀನಿ, ನಾಲ್ಕು ಲವಂಗ, ನಾಲ್ಕು ಮೆಣಸುಕಾಳು, ಒಂದು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ನಂತರ ಇಲ್ಲಿ ಗರಂ ಮಸಾಲ, ಗರಂ ಮಸಾಲ ಅಂತಂದರೆ ನಾನ್ ವೆಜ್ಗೆ ಹಾಕುವಂಥ ಗರಂ ಮಸಾಲಾನ ಎರಡು ಟೇಬಲ್ ಸ್ಪೂನು ಉಪ್ಪು, ಎರಡು ಟೇಬಲ್ ಸ್ಪೂನ್ ಗರಂ ಮಸಾಲ, ಒನ್ ಟೀ ಸ್ಪೂನಷ್ಟು ಹಲ್ದಿ ಪುಡಿ. ಇವಾಗ ನಾನು ತೆಂಗಿನಕಾಯಿಯನ್ನು ತೆರೆದಿಟ್ಕೊಂಡಿದ್ದೀನಿ. ತೆರೆದಿರೋದು ಅದಷ್ಟಾಗಿದೆ ನೋಡಿ. ಇವಾಗ ಗ್ಯಾಸ್ ಹಚ್ಚಿ ತವಾನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಗರಂ ಮಸಾಲ ಐಟಮ್ಸ್ನ ಹಾಕ್ತಾಯಿದ್ದೀನಿ. ಚಕ್ಕಿ, ಏಲಕ್ಕಿ, ಲವಂಗ, ಮೆಣಸುಕಾಳು, ಹಸೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸೆ ಮೆಣಸಿನ್ಕಾಯಿ, ಒಂದು ಈರುಳ್ಳಿ ದೊಡ್ಡ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋದು. ನಂತರ ಇದಿಷ್ಟು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಅಂದರೆ ಡ್ರೈ ಆಗಿರುವಂಥ ಒಣ ಮೆಣಸಿನ್ಕಾಯಿ. ನಂತರ ಈ ಗರಂ ಮಸಾಲ ಸ್ವಲ್ಪ ಖಾರ ಕಡಿಮೆ ಇರುತ್ತಲ್ವ, ಹಾಗಾಗಿ ನಾನು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇಲ್ಲ ಕ ನೀವು ಜಾಸ್ತಿ ಖಾರ ತಿನ್ನಲ್ಲ ಅಂತಂದರೆ ಅದಷ್ಟಕ್ಕೆ ಬಿಟ್ಬಿಡಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಲ್ಲಿ ತೆರೆದಿಟ್ಕೊಂಡಿರೋ ಹಸೆ ಕೊಬ್ಬರಿಯನ್ನು ಹಾಕ್ಕೊಂಡು ಇದನ್ನು ಕೆಂಪಗಾಗೋ ಥರ ಹುರಿದ್ಕೊಳ್ತಾ ಇದ್ದೀನಿ. ಮೇನ್ ಇರೋದು ಈ ಮಸಾಲನ ಹುರಿಯೋದೆ. ಇದು ತೆಂಗಿನಕಾಯ್ದು ಪೂರ್ತಿಯಾಗಿ ಕೆಂಪಗಾಗೋ ತನಕ ನಾವು ಹುರ್ಕೊಂಡ್ರೆ ಸಾಂಬಾರು ಕೂಡ ತುಂಬಾ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ಬೇಕಾಗತ್ತೆ ಹುರಿಯೋದಕ್ಕೆ. ಸ್ವಲ್ಪ ಕೆಂಪಗಾಗಬೇಕು ಅಂದರೆ ತೆಂಗಿನಕಾಯಿ ಎಲ್ಲ ಸ್ವಲ್ಪ ಕೆಂಪಗಾದರೆ ರುಚಿ ಬರುತ್ತೆ ಸಾಂಬಾರು. ನೋಡಿ, ಇದಿಷ್ಟು ಕೆಂಪಗಾಗಿದೆ. ಇವಾಗ ಇದನ್ನು ಸ್ವಲ್ಪ ತೆಗೆದುಬಿಟ್ಟು ಮಿಕ್ಸರ್ ಜಾರ್ದೊಳಗೆ ಹಾಕ್ತಾಯಿದ್ದೀನಿ.
ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಗರಂ ಮಸಾಲ ಐಟಮ್ಸ್ನ ಸ್ವಲ್ಪ ಅಂದರೆ ಒಂದೊಂದು ಟೀ ಸ್ಪೂನಷ್ಟು ಹಾಕಿ ಇನ್ನೂ ಒಂದು ಟೀ ಸ್ಪೂನಷ್ಟು ಹಾಗೆ ಉಳಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಇದನ್ನು ಸಣ್ಣದಾಗಿ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತೆಂಗಿನಕಾಯಿ ಅಂದರೆ ಸಾಂಬಾರು ನಾವು ಜಾಸ್ತಿ ಮಾಡೋದಿದ್ದರೆ ಎರಡು ತೆಂಗಿನಕಾಯಿದಲ್ಲಿ ಆಗತ್ತೆ. ಅಂದರೆ ದೊಡ್ಡ ಪಾತ್ರೆಯಲ್ಲಿ ಅಂದರೆ ತುಂಬ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಸಾಮಗ್ರಿಗಳನ್ನ ನೋಡಿ, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋರಿ, ಇಲ್ಲಾಂದರೆ ಕಡಿಮೆ ಹಾಕೋರಿ. ನಾನು ಇದಿಷ್ಟು ಜಾಸ್ತಿ ಮಾಡೋದ್ರಿಂದ ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಂತರ ಗರಂ ಮಸಾಲ ಒಂದೊಂದು ಟೀ ಸ್ಪೂನು ಉಪ್ಪು ಮತ್ತು ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನಷ್ಟು ಅರ್ಶಿಣ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ನೀರನ್ನ ಹಾಕಿ ಇದನ್ನು ಸಣ್ಣ ಪೇಸ್ಟ್ ಗತೆ ಮಾಡ್ಕೋತಾ ಇದ್ದೀನಿ, ಸಣ್ಣದಾಗಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀಗಿದ್ದರೆ ಸಾಂಬಾರು ಕೂಡ ಅಂದರೆ ಏಡಿ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ಇಷ್ಟಿದ್ರೆ ಸಾಕು. ಇದಿಷ್ಟಾಯಿತು. ಇದಿಷ್ಟಾದಮೇಲೆ ಇವಾಗ ಗ್ಯಾಸ್ ಹಚ್ಚಿ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಕೋತಾ ಇದ್ದೀನಿ. ಇದಕ್ಕೆ ಇವಾಗ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇದಿಷ್ಟು ಎಣ್ಣೆ ಕಾಯಬೇಕು. ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಜಾಸ್ತಿ ಸಾಮಗ್ರಿಗಳಿಲ್ಲ, ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಬೇಗನೆ ಆಗಿಬಿಡತ್ತೆ. ಕೆಮ್ಮು, ನೆಗಡಿ ಅಥವಾ ಜ್ವರ ಬಂದು ನಾಲಿಗೆ ಕೆಟ್ಟಾಗ ಒಂದು ಸರ್ತಿ ಹೀಗೆ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಇದು ತುಂಬ ಹೀಟ್ ಇರೋದ್ರಿಂದ ಬೇಗನೆ ಕಡಿಮೆ ಆಗುವಂಥದ್ದು ಕೂಡ ಇರುತ್ತೆ. ನಂತರ ಇಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇದಿಷ್ಟು ಫ್ರೈ ಆದಮೇಲೆ ಇಲ್ಲಿ ನಾವು ಉಳಿಸಿ ಇಟ್ಕೊಂಡಿರುವಂಥ ಮಸಾಲ, ಗರಂ ಮಸಾಲ, ಅರಿಶಿನ ಪುಡಿ ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪು ಉಳಿದಿತ್ತಲ್ವ, ಅದನ್ನು ಒಗ್ಗರಣೆ ಒಳಗೆ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡಿಕೊಂಡು ನಂತರ ಇಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಏಡಿಯನ್ನು ಹಾಕ್ತಾಯಿದ್ದೀನಿ. ಇದು ಕಲ್ಲೇಡಿ ಅಲ್ಲ ಫ್ರೆಂಡ್ಸ್, ಇದು ನಾರ್ಮಲಾಗಿ ಸಿಗುತ್ತೆ ನೋಡಿ ಆ ಥರದ್ದು. ಕಲ್ಲೇಡಿ ಅಂತ ಅಂದರೆ ಅದು ಕಪ್ಪಾಗಿ, ಅದು ಕೂಡ ತುಂಬಾ ರುಚಿಯಾಗಿ ಬರುತ್ತೆ, ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನಾರ್ಮಲ್ ಆಗಿರೋದು. ಇವಾಗ ಒಗ್ಗರಣೆ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಒಂದು ಹತ್ತು ನಿಮಿಷ ಇದು ಒಗ್ಗರಣೆ ಇದ್ರೊಳಗಿದ್ರೆ ಸ್ಮೆಲ್ ಅಂತೂ ಮನೆ ತುಂಬಾ ಘಮ ಘಮ ಅಂತೇಳಿ ಸ್ಮೆಲ್ ಬರುತ್ತೆ. ಈ ಥರದ್ದು ಅಷ್ಟು ರುಚಿ ಕೂಡ ಇರುತ್ತೆ, ಹಂಗೆ ಸ್ಮೆಲ್ ಅಂತೂ ಸೂಪರಾಗಿರುತ್ತೆ. ನಂತರ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಕೊಂಡು ಮತ್ತೆ ಇವಾಗ ಹೊಳಸು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇಲ್ಲಿ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲಾನ ಹಾಕ್ತಾಯಿದ್ದೀನಿ. ಮಸಾಲನ ಹಾಕಿದ ಮೇಲೆ ಇದಕ್ಕೆ ಜಾರೊಳಗೆ ಸ್ವಲ್ಪ ಮಸಾಲ ಉಳಿದಿತ್ತಲ್ವ, ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ನೋಡಿ, ಇದಿಷ್ಟು ನಿಮಗೆ ಜಾಸ್ತಿ ದಪ್ಪ ಬೇಕು ಅಂತ ಅಂದರೆ ಸ್ವಲ್ಪ ನೀರನ್ನ ಹಾಕೋರಿ, ಇಲ್ಲ ಸಾಂಬಾರ್ಗತೆ ಸ್ವಲ್ಪ ತೆಳುವಾಗಿ ಬೇಕು ಅಂತ ಅಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕೋರಿ. ನಂತರ ನಾನು ಇದಿಷ್ಟು ನೀರನ್ನ ಹಾಕ್ಕೊಂಡು ಮತ್ತೆ ಇದಿಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡುವಾಗ ಸ್ವಲ್ಪ ದಪ್ಪ ಕಾಣಿಸ್ತು, ಹಾಗಾಗಿ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ನೀರನ್ನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿ ಇವಾಗ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಿ ಕ್ಲೋಸ್ ಮಾಡಿ ಇದನ್ನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ನಾವು ಮೊದಲೇ ಸ್ವಲ್ಪ ಒಗ್ಗರಣೆ ಇದ್ರೊಳಗೆ ಏಡಿನ ಹಾಕಿ ಫ್ರೈ ಮಾಡಿರ್ತೀವಿ, ಹಾಗಾಗಿ ಬೇಗನೆ ಕುದ್ಬಿಡತ್ತೆ. ಹತ್ತರಿಂದ ಹದಿನೈದು ನಿಮಿಷ ಸಣ್ಣ ಉರಿಯಲ್ಲಿ ನೀವು ಸ್ವಲ್ಪ ಕುದಿ ಬರುವವರೆಗೂ ಮಾತ್ರ ನೀವು ಕುದಿ ಬಂದ ನಂತರ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಆಗತ್ತೆ. ಇವಾಗ ಇದು ಎಲ್ಲ ನಾನು ಕುದಿಸಿ ತೆಗೆದು ಕಡೆಗೆ ಇಟ್ಕೊಂಡ್ಮೇಲೆ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ, ಸ್ಮೆಲ್ ಅಂತೂ ಸೂಪರಾಗಿತ್ತು. ಒಂದು ಸರ್ತಿ ನೀವು ಹೀಗೆ ನೆಗಡಿ, ಕೆಮ್ಮು, ಜ್ವರ ಏನಾದರೂ ಇದ್ದರೆ ಟ್ರೈ ಮಾಡಿ. Thank you, bye friends, bye.